ನಡೀತಾ ಇದೆ ಅಂತ ಏನ್ ನಿನ್ನೆ ರಾತ್ರಿ ಇಡ್ಗಿಯಿಂದ ಫೋನ್ ಬಂತು, ಈ ತರ ಶಾಲೆಯ ಟ್ರಾನ್ಸ್ಫರ್ ಆಗಿದೆ ಅಂತ. ಆ, ಅದಕ್ಕೆ ನಮ್ಮೂರು ಇಟಗಿ ಇಷ್ಟು ದೊಡ್ಡ ಊರಿರ್ತಕ್ಕಂಥ ಎಂಟು ಮತ್ತ ಎಂಟು ಕಕ್ಷನೆವರೆಗೂ ಅದು ಸ್ಯಾಂಕ್ಷನ್ ಆಗಿದ್ದು ಬೇರೆ ಊರಿಗೆ ಇದು ಅಕಸ್ಮಾತ್ವಾಗಿನೇ ಕ ಕೊಟ್ಟಿದ್ದಾರೆ ಅಂತ. ಸೊ ಆ ನಿಟ್ಟಿನಲ್ಲಿ ನಾನೇ ಫೋನ್ ಮೇಲೆ ನಿನ್ನೆ ರಾತ್ರಿ ಹೇಳಿದ್ದೆ, ಆಯ್ತು ಈ ತರ ಇದ್ರೆ ನಿಮ್ಗೆ ಸಪೋರ್ಟ್ ಮಾಡ್ಲಿಕ್ಕೆ ನಾನು ಕೂಡ ಬರ್ತೀನಿ, ಯಾವಾಗ್ಲೂ ಇದ್ರೆ ಶಿಕ್ಷಣ ಶಿಕ್ಷಣಕ್ಕೋಸ್ಕರ ನಾನ್ ಮುಗಿಸ್ತೀನಿ ಅಣ್ಣ, ಅಣ್ಣ ನನ್ ಮುಗಿಸ್ತೀನಿ, ನಿಮ್ಗೆ ಕೇಳಲಿಕ್ಕೆನೆ ಬರ್ತಾ ಇದ್ದೀನಿ. ಮುದ್ದಾಮವಾಗಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ ಅದು ನಿಮ್ಗೆ ವಿಷಯ ಗೊತ್ತು. ನಾನ್ ಮಾಜಿ ಶಾಸಕಿ ಇದ್ದೀನಿ, ಮಾಜಿ ಶಾಸಕರು ಮಾಡಿದ್ದಾರೆ, ಏನ್ ಯಾರು ಸರ್ಕಾರಿಯಿಂದ ಯಾರ್ಯಾರು ಮಾಡಿದ್ದಾರೆ, ಯಾವ ಇದಕ್ಕೆ ಕಾರಣ ಇದೆ ಅದು ನಿಮ್ ಎಲ್ಲರಿಗೆ ಗೊತ್ತು, ನನ್ಗೆ ಗೊತ್ತಿಲ್ಲ. ನಿನ್ನೆ ರಾತ್ರಿ ಗಮನಕ್ಕೆ ಬಂದ ತಕ್ಷಣ ಈ ವಿಷಯ ಇವತ್ತು ನಿಮ್ ಎಲ್ಲರಿಗೆ ಏನ್ ನಿಮ್ ಮನವಿ ಇದೆ ಅದಕ್ಕೆ ಸಪೋರ್ಟ್ ನಂದು ಕೂಡ ಇದೆ ಅಂತ ಹೇಳಲಿಕ್ಕೆ ನಿಮ್ ಮುಂದೆ ನಾನು ಬಂದಿದ್ದೀನಿ. ಯಾಕೆ ಅಂದ್ರೆ ಯಾವಾಗ್ಲೂ ಇಟಗಿ ಇಟಗಿ ಅಲ್ಲ, ಇಡೀ ತಾಲೂಕಿನಲ್ಲಿ ಶಾಲೆಗೋಸ್ಕರ ಎಲ್ಲಿ ರುದ್ರೇಶ್ ಅಣ್ಣ, ರುದ್ರೇಶ್ ಅಣ್ಣ ಬನ್ನಿ ಹೇಳಿ, ಯಾವಾಗ್ಲೂ ಒಂದು ಮಾತಲ್ಲಿ ಸರ್ಕಾರಿ ಶಾಲೆಗೆ ಏನೇನ್ ಬೇಕೋ, ಹಿಂದೆ ನಾನ್ ಶಾಸಕಿ ಇದ್ದಾಗ ಕೂಡ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಇಟಗಿಗೆ ಶಾಲೆ ಸೌಲಭ್ಯಗಳು ಇದೇ ಸರ್ಕಾರಿ ಶಾಲೆ ನೀವು ತೋರಿಸಿದ್ದೀರಾ ಲಾಸ್ಟ್ ಟೈಮ್, ಅದು ಕೂಡ ಸ್ಯಾಂಕ್ಷನ್ ಮಾಡಿಕೊಟ್ಟಿದೆ. ಇಲ್ಲಿ ವಿಜಯ್ ಸಾನಿಕೋಪ್ ಅವರದು ಸಂಸ್ಥೆಯಲ್ಲಿ ಶಾಲೆ ಮೂರ್ನಾಲ್ಕು ಕೊಠಡಿಗಳು ಶಿಕ್ಷಣ ಸಲುವಾಗಿ ನಾ ನಾನು ಮಾಡಿಕೊಟ್ಟಿದೆ. ಸೊ ಈಗ ಶಾಲೆ ಇರ್ಲಿ, ಆ ಆರೋಗ್ಯ ಇರ್ಲಿ, ಯಾವುದು ನಿಟ್ಟಿನಲ್ಲಿ ಕೂಡ ಎಲ್ಲಿ ಜನರಿಗೆ ಏನು ಕೆಲಸ ಬೇಕೋ ಅದ್ರ ಬಗ್ಗೆ ಯಾವುದು ಸರ್ಕಾರ ಇಲ್ಲಿ ಇಟಗಿ ಜನರ ಪರವಾಗಿ, ಯಾವ್ದು ಊರ್ ಜನರ ಪರವಾಗಿ ನಾನು ಯಾವಾಗ್ಲ ನಿಲ್ತೀನಿ ಅಂತ ಭರವಸೆ ನಿಮ್ಗೆ ಇವತ್ತು ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಕೂಡ ಬಂದಿದೆ. ಮತ್ತೆ ಬಿ ಒ ಕೂಡ ಇಲ್ಲಿ ಇದ್ದಾರೆ, ನನ್ಗೆ ಗೊತ್ತೇ ಇಲ್ಲ ಇವರು ಬಿ ಒ ಇದ್ದಾರೆ ಅಂತ, ನಿಜ ಹೇಳ್ತೀನಿ. ಅದಕ್ಕೆ ಕೇಳಿದೆ ಯಾರು ಬಿ ಒ ಅಪ್ಪ ಯಾವಾಗ ಬಂದಿದ್ದೀರಾ ಅಂತ, ಐದು ತಿಂಗಳ ಆಗಿದೆ ಮೇಡಮ್ ಬಂದಿದ್ದೀನಿ ಅಂತ. ಕೇಳಿ ನಿಮ್ ಎಲ್ಲರ ಜನರಿಗೆ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಇದ್ದಾರೆ, ಅಂಜಲಿ ನಿಂಬಾಳ್ಕರ್ ನಡೆಸ್ತಾರೆ ಅಂತ. ಕೇಳಿ ಅವರು ನನ್ಗೆ ಬಂದ್ ಭೇಟಿ ಆಗಿದ್ದಾರೆ ಇಲ್ವಾ? ಇಲ್ಲಿ ನಿಮ್ ಎಲ್ಲ ಜನರಿಗೆ ಗೊತ್ತಾಗತ್ತೆ ಏನ್ ರಾಜಕಾರಣಿಗಳು ನನ್ನ ಬಗ್ಗೆ ಸುಳ್ಳು ಸುಳ್ಳು ಮಾಹಿತಿ ಹೇಳಿ ಜನರಿಗೆ ತಪ್ಪು ದಾರಿ ತೋರಿಸಿ ಏನ್ ಮಾಡ್ತಾರೆ ಅಂತ. ಆ ಸರ್ಕಾರ ಕಾಂಗ್ರೆಸ್ದು ಇದೆ, ಇವರೇ ರಾಜ್ಯ ನಡೀತಾ ಇದೆ ಅಂತ ಹೇಳ್ತಾರೆ. ಕೇಳಿ ಬಿ ಒ ಮುಂದೆ ಇದ್ದಾರೆ, ಹೇಳಿ ಅವರು ನನ್ಗೆ ಬಂದ್ ಭೇಟಿ ಈ ವಿಷಯ ಬಗ್ಗೆ ಕೂಡ ಹೇಳಿದ್ದಾರೆ ಇಲ್ವಾ ಅಂತ. ಅದು ಬಿಡಿ, ಚಾರ್ಜ್ ತಗೊಂಡಿದ್ದೀರಿ ಅಂತ ಕೂಡ ಮಾಜಿ ಶಾಸಕರು ಇದ್ದಾರೆ, ಅಪ್ಪ ಕೇಳೋಣ ಏನ್ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಅಂತ ಹೇಳಿಕೆ ಕೂಡ ಬಂದಿಲ್ಲ ಪುಣ್ಯಾತ್ಮ. ಬಂದಿದ್ದೀರಾ ಅಣ್ಣ?
ಜನರಿಗೆ ಇದು ಗೊತ್ತಾಗ್ಬೇಕು, ಅರ್ಥ ಆಗ್ಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ ಸರ್, ಎಲ್ಲ ಜನರ ಮುಂದೆ ಹೇಳ್ತಾ ಇದ್ದೀನಿ, ಇದು ರಾಜಕೀಯ ಬೇಡ, ಇಲ್ಲಿ ರಾಜಕೀಯದ ಸಂಬಂಧನೇ ಇಲ್ಲ, ರಾಜಕಾರಣ ಕೂಡ ಮಾಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ. ಶಿಕ್ಷಣಕ್ಕೋಸ್ಕರ, ಶಿಕ್ಷಣ ಸಲುವಾಗಿ ಇದು ನಡೀತಾ ಇದೆ. ಅದಕ್ಕೆ ನಿಮ್ಗೆ ಮತ್ತೆ ಒಮ್ಮೆ ಸತಿ ಎಲ್ಲ ಜನರ ಮುಂದೆ ಹೇಳ್ತಾ ಇದ್ದೀನಿ, ಒನ್ ಟೈಮ್ ಸ್ಯಾಂಕ್ಷನ್ ಆಗಿದ್ದು ಆ ಊರಿಗೆ ಸ್ಯಾಂಕ್ಷನ್ ಆಗಿದ್ದು ಯಾವ ಕಾರಣದಿಂದ ನೀವು ಬೇರೆ ಊರಿಗೆ ಹಾಕಿದ್ದೀರಾ ಅಂತ ಕೇಳ್ತಾ ಇದ್ದೀನಿ. First question. Second question, ಇಲ್ಲಿ ಜನಸಂಖ್ಯೆ ಆರ್ ಎಂಟು ಸಾವಿರ ಇನ್ನೂ ಹೆಚ್ಚಾಗಿ ಇದೆ. ಇಂಥ ಜಾಗ ಅಲ್ಲಿ ಹೈಸ್ಕೂಲ್ ಎಂಟು ಕಕ್ಷೆ ಬೇಕು, ಇಂಥ ಜಾಗ ಅಲ್ಲಿ ಬೇಕೋ ಇಲ್ವಾ ನೀವೇ ಡಿಸೈಡ್ ಮಾಡಿ. ಇಲ್ಲ ಅಂದ್ರೆ ಬೇರೆ ಯಾವ ಊರಿಗೆ ಕೊಟ್ಟಿದ್ದಾರೆ ಅದು ಕೂಡ ಗೊತ್ತಿಲ್ಲ. ಗಷ್ಟೋಳಿ ಅಂತ ಇವರು ಈಗ ಹೇಳಿದ್ರು ಯಾರೊಬ್ರು, ಗಷ್ಟೋಳಿ ದೊಡ್ಡ ಊರು, ಇದು ದೊಡ್ಡ ಊರು, ಎರಡೇ ಊರು ನಮ್ದೇ ತಾಲೂಕಿನಲ್ಲಿ ಇದೆ. ಬಟ್ ಯಾವ ಕಡೆ ಜಾಸ್ತಿ ಬೇಕೋ ಅದ ಆದ್ರಾಗೆ ಆ ಊರಿಗೆ ಕೊಡ್ಬೇಕು, ಬೇರೆ ಊರಿಗೆ ಕೊಡ್ಬೇಕು. ಮತ್ತೆ ಸ್ಯಾಂಕ್ಷನ್ ಆಗಿದೆ, ಯಾವ ಕಾರಣಕ್ಕೆ ನೀವು ಕ್ಯಾನ್ಸಲ್ ಮಾಡಿದ ಅದು ಫಸ್ಟ್ ಹೇಳಿ. ಕಾರಣ ಏನು? ಕಾರಣ ಏನು? ನಿಮ್ಗೆ ಯಾರ್ ದಬಾಯಿಸ್ತಾ ಇದ್ದಾರೆ, ನಿಮ್ಗೆ ಯಾರ್ ದಾದಾಗಿರಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಫಸ್ಟ್. ಯಾಕೆ ಮುಜುಗರು? ಯಾವ ಕಾರಣಕ್ಕೆ ಮುಜುಗರು? ಯಾವ ಕಾರಣಕ್ಕೆ ಮುಜುಗರು? ಮತ್ತೆ ನೀವು ಎಲ್ಲರೂ ಕಮಿಷನರ್ ಕಮಿಷನರ್ ಮೇಲೆ ಹಾಕ್ತಾ ಇದ್ದೀರಾ, ಅಧಿಕಾರಿಗಳ ಮೇಲೆ ಹಾಕ್ತಾ ಇದ್ದೀರಾ. ಶಾಸಕರು ಜವಾಬ್ದಾರಿ ಇಲ್ಲ, ಶಾಸಕರು ಜವಾಬ್ದಾರಿ ಇಲ್ಲ, ಎಂ ಪಿ ಜವಾಬ್ದಾರಿ ಇಲ್ಲ, ಆ ಎಂ ಪಿ ಜವಾಬ್ದಾರಿ ಇಲ್ಲ. ಎಲ್ಲರೂ ನೀವು, ನಿಮ್ಗೆ ಕೂಡ ಕೇಳ್ತೀನಿ, ಅವರು ಬಂದು ಯಾಕೆ ಈ ಅನ್ಯಾಯ ಇಡ್ಗಿ ಮೇಲೆ ಮಾಡ್ಲಿಕ್ಕೆ ಸಾಧ್ಯ ಮಾಡಿದ್ರು ಅಂತ ಕೂಡ ಕೇಳ್ಬೇಕು. ಯಾಕೆ ಪ್ರತಿಯೊಂದು ಬಾರಿ ಇಲ್ಲ, ನಾನು ಯಾಕೆ ಇಷ್ಟು ಜೋರಾಗಿ ಹೇಳ್ತಾ ಇದ್ದೇನೆ ಅಂತ ದಶರಥನ, ನಾನ್ ಶಾಸಕಿ ಆದಾಗ ಬಿಜೆಪಿ ಸರ್ಕಾರ ಇದ್ದಾಗ ಏನಂತ ಇರ್ಲಿ, ಹೆಚ್ಚು ಕಡಿಮೆ ಎಷ್ಟು ಕೆಲಸ ಆಗ್ತದೆ ಆ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ಎಲ್ಲ ಜವಾಬ್ದಾರಿ ನನ್ ಮೇಲೆ ತಗೊಂಡೆ. ಬಟ್ ಈಗ ಕಳೆದು ಎರಡೂವರೆ ವರ್ಷದಿಂದ ನೋಡ್ತಾ ಇದ್ದೀನಿ, ಬರೀ ಅಧಿಕಾರಿ ಯಾಕೆ ಜವಾಬ್ದಾರಿ, ಆ ಶಾಸಕರು ಯಾಕೆ ಜವಾಬ್ದಾರಿ ಇಲ್ಲ ಇಂತಹ ಪರಿಸ್ಥಿತಿನಲ್ಲಿ? ಆ ಇಷ್ಟು ಎಲ್ಲ ಜನ ಎಲ್ಲರೂ ಸಹಕಾರ್ಯ ಸೌಲಭ್ಯ ಎಲ್ಲ ಕೊಟ್ಟಿದ್ದೀರಾ, ಆ ಕುರ್ಚಿ ಬಂದ್ ಕೊಟ್ಟಿದ್ದೀರಾ, ಅಟ್ಲೀಸ್ಟ್ ಶಿಕ್ಷಣಕ್ಕೋಸ್ಕರ ಅವ್ರು ಮಾಡ್ಬೇಕೋ ಇಲ್ವಾ? ಮಾಡ್ಬೇಕೋ ಇಲ್ವಾ? ಆ
ಮೇಡಮ್ ರೀ, ಶಾಸಕರನ್ನ ಇದಕ್ಕೆ ಜವಾಬ್ದಾರಿ. ಈ ಸಂಜೆ ಮಠ ಅದಕ್ಕೆ ವ್ಯವಸ್ಥೆ ಮಾಡಿ ಕೊಟ್ಟರು ಸರಿ, ಇಲ್ಲಂದ್ರೆ ಈ ಅಧಿಕಾರಿಗಳನ್ನ ಇಲ್ಲ ಬಿಡೋಂಗಿಲ್ಲ. ಶಾಸಕನ ಮನೆ ಮಠನ ಪಾದಯಾತ್ರೆ, ಶಾಸಕರ ಮನಿನ ಮುತ್ತಿಗೆ.
ಅಲ್ಲ, ಅವರು ಅಲ್ಲ ಅವರು ಹೇಳ್ತಾರೆ ಸರ್ಕಾರ ಅವರು, ಇವರು ಹೇಳ್ತಾರೆ ನಮ್ ಜವಾಬ್ದಾರಿ ಇಲ್ಲ, ಕಮಿಷನರ್ ಹೇಳ್ತಾರೆ ನಾನು ಊರಲ್ಲಿಲ್ಲ. ಶನಿವಾರ ದಿನ ಆ ಯಾಕೆ ಯಾರ್ ಮತ್ತೆ ಯಾರ್ ಜವಾಬ್ದಾರಿ ಯಾರು? ಇದು ಜವಾಬ್ದಾರಿ ಯಾರು ತಗೊಳ್ತಾರೆ? ಮತ್ತೆ ಮತ್ತೆ ನೀವು ಈಗ ಮನವಿ ತಗೊಂಡು ನಾನು ಫಾರ್ವರ್ಡ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಮುಂದೆ ಯಾರು ಜವಾಬ್ದಾರಿ ತಗೊಳ್ತಾರೆ? ಯಾರು ಜವಾಬ್ದಾರಿ ತಗೊಳ್ತಾರೆ ಅಂತ ಹೇಳಿ. ಇಲ್ಲ ಅಂದ್ರೆ ಇವತ್ತೂನೇ ಆ ಆರ್ಡರ್ ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿಲ್ಲ ಅಂದ್ರೆ ಇವರು ಹೇಳಿದ ಪ್ರಕಾರ ನಾನು ಕೂಡ ಇವ್ರ ಜೊತೆ ಇಲ್ಲಿನೇ ಕೂತ್ಕೊಳ್ತೀನಿ.
ಈಗ ಈಗಾಗಲೇ ನಮ್ಮ ಹೋರಾಟವನ್ನ ಬೆಂಬಲಿಸಿ ನಮ್ಮ ನಾಯಕಿಯವರು, ಮಾಜಿ ಶಾಸಕರು ಅಂಜಲಿ ತಾಯಿ ಮೇಡಮ್ ಅವರು ಈ ಹೋರಾಟಕ್ಕೆ ಒಂದು ಶಕ್ತಿಯಾಗಿ ನಿಂತು ಈ ಶಾಲೆ ಮರುಸ್ಥಾಪನೆ ಆಗುವವರೆಗೂ ನಾನು ನಿಮ್ಮ ಜೊತೆ ಹೋರಾಟಕ್ಕೆ ನಿಂದಿರ್ತೇನೆ ಅಂತ ಹೇಳಿ ನಮ್ಮೆಲ್ಲರಿಗೂ ಒಂದು ಬೆಂಬಲ ಸೂಚಿಸ್ತಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೇನೆ.